ಸನ್ಮಾನ್ಯರೇ, ಇದೋ ನೋಡಿ, ಲಂಡನ್ನಿನ ನಾರ್ತ್ ಗ್ರೀನ್ವಿಚ್ನಲ್ಲಿರುವ ರಾಯಲ್ ಅಬ್ಸರ್ವೇಟರಿ. ಇದು ರಾಜಮನೆತನದ ಎಸ್ಟೇಟ್ ಆಗಿದ್ದು, ಇದನ್ನು ಆಗ್ನೇಯ ಲಂಡನ್ನಲ್ಲಿ ಗ್ರೀನ್ವಿಚ್ ಪಾರ್ಕ್ನ ಬೆಟ್ಟದ ಮೇಲಿರುವ ಉತ್ತರಕ್ಕೆ ಥೇಮ್ಸ್ ನದಿಯಲ್ಲಿ ನೋಡುತ್ತಾ ಇರುವಂತೆ ಒಂದು ವೀಕ್ಷಣಾಲಯವಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಎರಡನೆಯ ರಾಜ ಚಾರ್ಲ್ಸ್ ಸ್ಥಾಪಿಸಿದಂತೆ. ಗ್ರೀನ್ವಿಚ್ನ ಪಾರ್ಕ್ನತ್ತ ಮುಖ ಮಾಡಿರುವ ಶತಮಾನಗಳಷ್ಟು ಹಳೆಯದಾದ ಪ್ಲಾಮ್ಸ್ಟೀಡ್ ಹೌಸ್ ದಕ್ಷಿಣಕ್ಕೆ ನೋಡುವಂತಿದೆ. ಅಲ್ಲಿ ಎಡಭಾಗಕ್ಕೆ ಇರುವ ಪ್ರತಿಮೆ ಮೇಜರ್ ಜನರಲ್ ಜೇಮ್ಸ್ ವುಲ್ಫ್ರವರದ್ದು. ಇಲ್ಲಿನ ವೀಕ್ಷಣಾಲಯದ ವಸ್ತು ಸಂಗ್ರಹಾಲಯಕ್ಕೆ ಪ್ರವಾಸಿಗರ ದಂಡೇ ಆಗಮಿಸುತ್ತದೆ. ಇದು ಪ್ರಪಂಚದ ಸಮಯವನ್ನು ನಿಗದಿ ಮಾಡುವ ಸ್ಥಳ. ಇಲ್ಲಿನ ಸಮಯಕ್ಕೆ ಜಿ ಎಂ ಟಿ ಎಂಬುದಾಗಿ ಕರೆಯುತ್ತಾರೆ. ಇಲ್ಲಿನ ನಕ್ಷತ್ರ ವೀಕ್ಷಣಾಲಯವಿದೆ, ಅಂದರೆ ತಾರಾಲಯವಿದೆ. ಅದನ್ನು ವೀಕ್ಷಿಸಲು ಎಲ್ಲ ಶಾಲಾ ಮಕ್ಕಳು ಸಹ ಆಗಮಿಸುತ್ತಾರೆ. ಇಲ್ಲಿನ ಕಟ್ಟಡವು ಗ್ರೀನ್ವಿಚ್ ಮೆರಿಡಿಯನ್ ಮೂಲವನ್ನು ನಕ್ಷತ್ರ ಚಲನೆಗಳನ್ನು ಗುರುತಿಸಿ ಹಾಗೂ ಅದರ ನಿಖರವಾದ ಮಾಹಿತಿಯನ್ನು ಆಧರಿಸಿ ಸಮಯವನ್ನು ನಿಗದಿಪಡಿಸಲು ಹಿತ್ತಾಳೆ ಪಟ್ಟಿಯನ್ನು ಅಳವಡಿಸಲಾಗಿದೆ. ಲಂಡನ್ನಿನ ಸಮಯಕ್ಕೂ ನಮ್ಮ ಭಾರತ ದೇಶದ ಸಮಯಕ್ಕೂ ಐದೂವರೆ ಗಂಟೆಗಳ ಕಾಲ ವ್ಯತ್ಯಾಸವಿದೆ. ಅದು ವರ್ಷದಲ್ಲಿ ಸುಮಾರು ತಿಂಗಳುಗಳ ಕಾಲ ಒಂದು ಗಂಟೆ ವ್ಯತ್ಯಾಸವಾಗಿ ಅದನ್ನು ನಾಲ್ಕೂವರೆ ಗಂಟೆಗೆ ಬದಲಾಯಿಸಲಾಗುತ್ತದೆ. ಕಾಲವನ್ನು ಕಾಲದ ಯಂತ್ರಗಳಿಂದ ಅಳೆದು ಇಲ್ಲಿ ಘೋಷಿಸಲಾಗುತ್ತದೆ. ಇಲ್ಲಿ ನಿಗದಿಪಡಿಸುವ ಕಾಲಕ್ಕೆ ಜಿ ಎಂ ಟಿ ಅಂದರೆ ಗ್ರೀನ್ವಿಚ್ ಮೀನ್ ಟೈಮ್ ಎಂದು ಕರೆಯಲಾಗುತ್ತದೆ. ಇಲ್ಲಿಂದ ಕಾಣುವ ಲಂಡನ್ನಿನ ಭವ್ಯ ದೃಶ್ಯಾವಳಿಗಳನ್ನೆಲ್ಲ ವೀಕ್ಷಿಸುತ್ತಾ ನಾವು ಹಚ್ಚ ಹಸಿರಿನಿಂದ ಕಂಗೊಳಿಸುವ ಹೂದೋಟಕ್ಕೆ ತಲುಪಿದೆವು. ಇದು ಗ್ರೀನ್ವಿಚ್ನ ತಾರಾಲಯದ ಪಕ್ಕದಲ್ಲೇ ಇರುವ ರಾಯಲ್ ಹೌಸ್. ಇಲ್ಲಿನ ಉದ್ಯಾನವನದಲ್ಲಿ ಗುಲಾಬಿಗಳಿಂದ ಕಂಗೊಳಿಸುತ್ತಿತ್ತು. ಲಂಡನ್ನಲ್ಲಿ ಎತ್ತ ನೋಡಿದರೂ ಹಚ್ಚ ಹಸಿರೇ, ಹೂದೋಟಗಳಿಂದ ಕಂಗೊಳಿಸುತ್ತದೆ. ಲಂಡನ್ ನಗರದಲ್ಲಿ ಅಲ್ಲಲ್ಲಿ ಇಂತಹ ಉದ್ಯಾನವನಗಳನ್ನು ನಿರ್ಮಿಸಿರುತ್ತಾರೆ. ಇದು ಗ್ರೀನ್ವಿಚ್ನಲ್ಲಿರುವ ರಾಯಲ್ ಹೌಸ್ ಪಕ್ಕದಲ್ಲೇ ಇರುವ ಹೂದೋಟ.
ಇದು ಗ್ರೀನ್ವಿಚ್ನಲ್ಲಿರುವ ರಾಯಲ್ ಹೌಸ್. ಈ ರಾಯಲ್ ಹೌಸಿನ ಸುತ್ತಮುತ್ತ ಅದ್ಭುತವಾದ ಹೂಗಿಡಗಳಿಂದ ತುಂಬಿರುವ ಹೂದೋಟ. ಪ್ರಕೃತಿಯ ರಮ್ಯತೆಗೆ ಮನಸೋಲದವರಾರು? ಎಲ್ಲರೂ ಸಹ ಇದನ್ನು ವೀಕ್ಷಿಸುತ್ತಾ ಮುಂದೆ ಸಾಗುತ್ತಿದ್ದೇವೆ.
Viață cum, vai, ia povestește mai mult de aici.
Royal ಹೌಸಿನ ಈ ರೋಸ್ ಗಾರ್ಡನನ್ನು ವೀಕ್ಷಿಸುತ್ತಾ ನಾವು ಮುಂದೆ ನ್ಯಾಷನಲ್ ಮೇರಿಟೈಮ್ ಮ್ಯೂಸಿಯಂ ಮುಂಭಾಗಕ್ಕೆ ಆಗಮಿಸಿದೆವು. ಇದು ನ್ಯಾಷನಲ್ ಮೇರಿಟೈಮ್ ಮುಂಭಾಗದಲ್ಲಿ ಕಾಣುತ್ತಿರುವ ದೃಶ್ಯಾವಳಿಗಳು. ಇದು ನ್ಯಾಷನಲ್ ಮಾರಿಟೈಮ್ ಮ್ಯೂಸಿಯಂ ಮುಂಭಾಗದ ದೃಶ್ಯ. ಇಲ್ಲಿ ಎಲ್ಲ ತರಹೇವಾರಿ ಗ್ಲೋಬ್ಗಳನ್ನು ಜೋಡಿಸಿದ್ದಾರೆ. ಇಲ್ಲಿ ಒಟ್ಟು ಮೂವತ್ತಾರು ಗ್ಲೋಬ್ಗಳನ್ನು ಇಟ್ಟಿರುತ್ತಾರೆ. ವಿಶೇಷವಾದ ಗ್ಲೋಬ್ಗಳನ್ನು ಮಾತ್ರವೇ ಇದರಲ್ಲಿ ತೆಗೆಯಲಾಗಿದೆ. ನ್ಯಾಷನಲ್ ಮೆರಿಟೈಮ್ ಮ್ಯೂಸಿಯಂನ ಮುಂಭಾಗದಲ್ಲಿ ಬಿಡಿಸಲಾಗಿದ್ದಂಥ ಗೋಲಾಕಾರದ ಚಿತ್ರಗಳನ್ನೆಲ್ಲ ವೀಕ್ಷಿಸುತ್ತಾ ಮ್ಯೂಸಿಯಂ ಒಳಗಡೆ ಪ್ರವೇಶಿಸಿದೆವು. ಒಳಭಾಗದಲ್ಲಿ ಅದ್ಭುತವಾದ ಕಲಾಕೃತಿಗಳನ್ನು ಇರಿಸಿದ್ದರು. ಆ ಅದ್ಭುತವಾದ ಕಲಾಕೃತಿಗಳನ್ನೆಲ್ಲ ಸವಿಯುತ್ತಾ ಸಮಯ ಹೋಗಿದ್ದೇ ನಮಗೆ ಅರಿವಾಗಲಿಲ್ಲ. ಅಲ್ಲಿನ ಕಲಾಕೃತಿಗಳನ್ನು ನೋಡಿಕೊಂಡು ಅಲ್ಲಿಂದ ಹೊರಬಂದೆವು. ಅದೋ ನೋಡಿ, ವಿಶಾಲವಾದ ಗೇಟು ಇರುವ ಸ್ಥಳಕ್ಕೆ ಆಗಮಿಸಿದ್ದೇವೆ. ಇದು ನಾರ್ತ್ ಗ್ರೀನ್ವಿಚ್ನಲ್ಲಿರುವ ಕ್ವೀನ್ಸ್ ಹೌಸ್ ಪ್ಯಾಲೇಸಿಗೆ ಹೊರಡುವ ಹಾದಿ. ಅಲ್ಲಿಂದ ಹಡಗಿನ ಕಲಾಕೃತಿ ಹಾಗೂ ಕಿಂಗ್ಸ್ ದರ್ಬಾರಿನ ಹಾಲಿನ ಮುಂಭಾಗದ ಅಂಗಳ ಇವನ್ನೆಲ್ಲ ವೀಕ್ಷಿಸುತ್ತಾ ಮುಂದೆ ಸಾಗಿದಾಗ ಕ್ವೀನ್ಸ್ ಹೌಸ್ ಪ್ಯಾಲೇಸನ್ನು ನಾವು ತಲುಪಿದೆವು. ಇದೋ ನೋಡಿ ಕ್ವೀನ್ಸ್ ಹೌಸ್ನ ಪ್ಯಾಲೇಸಿನ ಮುಂಭಾಗ. ಇದೋ ನೋಡಿ ಗ್ರೀನ್ವಿಚ್ನಲ್ಲಿರುವ ಕ್ವೀನ್ಸ್ ಹೌಸ್. ಗ್ರೀನ್ವಿಚ್ನಲ್ಲಿರುವ ಕ್ವೀನ್ ಹೌಸ್ ಪ್ಯಾಲೇಸ್.
ಇದು ಕ್ವೀನ್ಸ್ ಪ್ಯಾಲೇಸಿನ ಒಳನೋಟ.
Good afternoon and welcome to Royal Museums Greenwich. In fifteen minutes there will be a character encounter in the Queen's House. Come and join.
ಕಿಟಕಿಯಿಂದ ಕಾಣುವ ಲಂಡನ್ ದೃಶ್ಯಾವಳಿ. ಇದು ಕ್ವೀನ್ಸ್ ಪ್ಯಾಲೇಸಿನ ಒಳನೋಟ. ಗ್ರೀನಿಚ್ನಲ್ಲಿರುವ ಕ್ವೀನ್ಸ್ ಪ್ಯಾಲೇಸಿನ ಛಾವಣಿ ನೋಡಿ ಹೇಗಿದೆ. ಗ್ರೀನಿಚ್ನಲ್ಲಿರುವ ಕ್ವೀನ್ಸ್ ಪ್ಯಾಲೇಸ್. ರಾಣಿ ವಾಸದಲ್ಲಿ ರಾಣಿಯವರು ಹರಾಜಿಸಿದ್ದಾರೆ. ನಾರ್ತ್ ಗ್ರೀನಿಚಲ್ಲಿರುವ ಕ್ವೀನ್ಸ್ ಹೌಸ್ ಪ್ಯಾಲೇಸಿನಲ್ಲಿರುವ ಎಲ್ಲ ಕಲಾಕೃತಿಗಳನ್ನು ವೀಕ್ಷಿಸಿ ರಾಜರ ಕಾಲದ ಭವ್ಯ ಪರಂಪರೆಯನ್ನು ನೋಡುತ್ತಾ ಹೊರಬಂದೆವು. ನಮ್ಮ ಧನ್ಯವಾದಗಳು. ನಿಮ್ಮ ಸುಜ್ಞಾನಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ.